Hi friends, welcome back to my YouTube channel. Friends, ನಾವಿವತ್ತು ಆ, ನಮ್ಮ ಅಡಿಕೆ ತೋಟಕ್ಕೆ ಹೋಗಿದ್ದೇವೆ. ಅಡಿಕೆ ತೋಟದಲ್ಲಿ ನಾವು ಅಡಿಕೆ ಗಿಡ ಇದೆ ನೋಡಿ, ಅಡಿಕೆ ಮರ, ಅದರಲ್ಲಿ ಹೂ ಬರ್ತದೆ. ಆ, ಹೂ ಬಂದು ಬಿಟ್ಟ ನಂತರ ಹಿಂಗಾರ ಹೂ ಬರ್ತದೆ. ಆ ಹೂ ಬಿಟ್ಟ ನಂತರ ಅದರಲ್ಲಿ ಸಣ್ಣ ಸಣ್ಣ ಕಾಯೆಲ್ಲ ಬರ್ತದೆ. ಆ, ಆ ಟೈಮಲ್ಲಿ ನಮಗೆ ಅದಕ್ಕೆ ಔಷಧಿ ಹೊಡಿಲಿಕ್ಕೆ ಇರ್ತದೆ. ಆ ಪ್ರೊಸೀಜರನ್ನು ನಾನು ಇವತ್ತು ಮಾಡಿ ತೋರಿಸಿದ್ದೇವೆ. ಇದು ನಾವು ಡ್ರಮ್ಮಲ್ಲಿ ಅದೇ ಔಷಧಿಯನ್ನು ರೆಡಿ ಮಾಡಿದ್ದೇವೆ. ಇದಕ್ಕೆ ಏನಂದರೆ ಬ್ಲೂ ಕಲರ್ ಇದೆ, ಯಾಕಂದರೆ ಮೈಲ್ ತುತ್ತು ಅಂತ ಹೇಳಿ ಬರುತ್ತೆ, ಅದು ಹಾಕ್ತೇವೆ. ಅನಂತರ ಸುಣ್ಣ, ಅನಂತರ ಗಮ್ಮು, ಅನಂತರ ಕೈಬೇವೆಣ್ಣೆ ಅಷ್ಟನ್ನು ಹಾಕಿ ನಾವು ಫುಲ್ಲು, ಅನಂತರ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಿಕ್ಸಿಂಗ್ ಮಾಡಿ, ಅದೆಲ್ಲ ನನಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡೆಲ್ಲ ಮಾಡಿರ್ತಾರೆ. ಮ್, ನಾವು ಹೋಗಿ ಕೆಲವು ಮಿಕ್ಸಿಂಗ್ ಎಲ್ಲ ಮಾಡಿದ್ದೇವೆ. ಆ ಥರ ಮಾಡಿ ರೆಡಿ, ಔಷಧಿ ಎಲ್ಲ ರೆಡಿಯಾಗಿದೆ. ಔಷಧಿ ರೆಡಿ ಆದ ನಂತರ ನಾವು ಪಂಪಿಗೆಲ್ಲ ಫಿಟ್ ಮಾಡಿ, ಅನಂತರ ನಮಗೆ ತೋಟ ಇದು ಅಡಿಕೆ ತೋ ಗಿಡ ಏನಿರುತ್ತೆ, ಕೆಲವು ಹೈಟ್ ಇರ್ತದೆ, ಅದಕ್ಕೆ ಆ, ಕೆರ್ಪು ಅಂತ ಬರುತ್ತೆ, ಅಂದರೆ ಹೈಟ್ ಸ್ಟೆಪ್ ಬರುತ್ತೆ ನೋಡಿ, ಏಣಿ ಥರ ಬರುತ್ತೆ, ಸ್ಟ್ರೈಟ್ ಆಗಿರುತ್ತೆ. ಆ ಥರದ್ದು ನಮ್ಮ ಕಡೆ ಇದಿದೆ, ಅದರಲ್ಲಿ ನಾವು ಹತ್ತಿ ಆ ಥರ ಬಿಡಲಿಕ್ಕಾಗತ್ತೆ. ಕೆಲವು ಡೌನ್ ಇದ್ದ ಗಡಿ ಗಿಡಗಳಿಗೆ ಈ ಥರ ನಾವು ಉದ್ದ ಕೋಲು ಅಂದರೆ ದೋಂಟಿ ಅಂತ ಹೇಳ್ತೇವೆ, ಅದರ ಸಹಾಯದಿಂದ ಪೈಪೆಲ್ಲ ಕಟ್ಟಿ ಆ ಥರ ಮಾಡಿ ಸ್ಪ್ರೇ ಮಾಡುವಂಥದ್ದು ಔಷಧಿ ಹೊಡಿಲಿಕ್ಕೆ. ನೋಡಿ, ನಾನಿವಾಗ ಸಣ್ಣ ಪುಟ್ಟ ಸಹಾಯ ಮಾಡ್ತೇನೆ. ಅಂದರೆ ಈ ಥರ ಇದು ಡ್ರಮ್ಮಿನ ಔಷಧಿಯನ್ನು ಮಿಕ್ಸಿಂಗ್ ಮಾಡ್ತಾ ಇರಬೇಕು. ಮಿಕ್ಸಿಂಗ್ ಮಾಡಿ ಆ, ಅದಕ್ಕೆ ಪೈಪಿಗೆ ಸಿಗುವಂತೆ ಕೊಡ್ತಾ ಇರಬೇಕು. ಅನಂತರ ನಾನು ಸ್ವಲ್ಪ ಸ್ವಲ್ಪ ಪೈಪನ್ನೆಲ್ಲ ಕ್ಲಿಯರ್ ಮಾಡಿ ಕೊಡ್ತೇನೆ ಅಲ್ಲಲ್ಲಿ ಉದ್ದಕ್ಕೆ. ಅನಂತರ ಅವರಿಗೆ ಆ ಕೋಲಿದೆ ನೋಡಿ, ಅದನ್ನೆಲ್ಲ ನಾನು ಎಲ್ಲಿರ್ತಾರೆ ಅಲ್ಲಿಗೆ ತಗೊಂಡೋಗಿ ಕೊಡುವುದು. ನಂತರ ಸಣ್ಣ ಪುಟ್ಟ ಸಹಾಯ ಮಾಡಿ ನಾನು ಮತ್ತು ಹಸ್ಬೆಂಡ್ ಸೇರಿ ಔಷಧಿ ಬಿಟ್ಟಿದ್ದೇವೆ.